Come back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇವತ್ತು ನೋಡ್ರಿಪ್ಪ, ನಾನಂತೂ ಫುಲ್ ಖುಷಿ ರೀ. ಯಾಕಂತ ಹೇಳಿದ್ರೆ ನಾನು ಇವತ್ತು ತವ್ರ ಮನೆಗೆ ಹೋಗಾಕತ್ತೀನಿ ರೀ. ನಮ್ಮ ತಮ್ಮ ಬರತ್ತಾನ್ರಿ ಕರಿಯಾಕ್ರಿ. ಬೆಳಿಗ್ಗೆ ಆರು ಗಂಟೆ ಬಸ್ಗೆ ಬಿಟ್ಟಾನ್ರಿ ಅವನು. ಒಂಬತ್ತು ಗಂಟೆ ಆಯ್ತು, ಇನ್ನೊಂದು ಅರ್ಧ ತಾಸ್ನಾಗ ಅಂತ ಹೇಳಿದ್ರೆ ಬರ್ತಾನೇನೋ. ಅಲ್ಲಿವರೆಗೂ ನಾನು ಪಟ ಪಟ ಅಂತ ಹೇಳಿ ಕೆಲಸ ಮುಗಿಸ್ಕೊಂತೀನಿ ರೀ. ಆಮೇಲೆ ಕಡೆ ಆಸಿಫ್ ಕರ್ದೀನಿ ರೀ, ಅರ್ಶಿಯಾರಿ ನಾನು ಹೋಗಾಕತ್ತೀವಿ ರೀ. ಆರಿಫ ಬರಂಗಿಲ್ಲ ರೀ, ಮತ್ತು ಅಮ್ಮನ ಕಡೆ ಬೇಕಲ್ರಿ. ಹಾಗಾಗಿ ಆರಿಫ ಇಲ್ಲೇ ಇರ್ತಾಳೆ ರೀ. ನಾನು ಒಂದು ಎರಡು ಎರಡು ಮೂರು ದಿನ ಅಷ್ಟೇ ಹೋಗಿ ಬರ್ತೀನಿ ರೀ. ಅದು ಎದಕ್ಕೆ ಹೋಗ್ತಾ ಇದ್ದೀನಿ ಎದಕ್ಕಿಲ್ಲ ಅಂತ ಹೇಳ್ದು ನೀವು ಗೆಸ್ ಮಾಡಿ ಹೇಳ್ರಿ. ವಿಡಿಯೋ ನೋಡ್ತಾ ನೋಡ್ತಾ ಹೋದರೆ ಗೊತ್ತಾಗುತ್ತೆ, ಆದರೂ ನಿಮ್ಮ ಬಾಯಿಂತ ಕೇಳೋಕೆ ನನಗೆ ಭಾಳ ಇಷ್ಟ ಆಗುತ್ತೆ ಫ್ರೆಂಡ್ಸ. ಇವಾಗ ಸ್ವಲ್ಪ ಆರಿಫಾಗೆ ಎಬ್ಬಿಸಿ ಜಲ್ದಿ ಜಲ್ದಿ ಕೆಲಸ ಮಾಡ್ಕೊಂಬಿಡ್ತೀವಿ. ಅನ್ನ ಐತಿ ರಾತ್ರಿ, ಅದನ್ನೇ ಒಗ್ಗರಣೆ ಹಾಕಿಬಿಡಮ್ಮ, ಅದನ್ನೇ ಸ್ವಲ್ಪ ನಾಷ್ಟ ಮಾಡಿಬಿಡ್ತೀವಿ ಅಂತಂದು ಹೇಳ್ತೀನಿ ರೀ ಆಕಿಗೆ. ಹೇಳಿ ಈಗ ಎಬ್ಬಿಸ್ತೀನಿ ರೀ. ಮಕ್ಕೊಂದಾರಿ ಅವರೆಲ್ಲರೂ, ಯಾರು ಎದ್ದೇ ಇಲ್ಲ ರೀ ಇನ್ನು, ನಾನೇ ಎದ್ದಿರೋದ್ರಿ ಈಗ. ರಾತ್ರಿ ಉಳ್ದಂಥದ್ದೆಲ್ಲ ಪಲ್ಯ ಸಾರು ಅನ್ನ ಒಗ್ಗರಣೆ ಹಾಕಕತ್ಲನ್ನ ಪ ಸಲ್ ಪಲ್ಯನ ಸಾರು ಬಿಸಿ ಮಾಡ್ತೇನೆ ಬಂದು ಮಾಡ್ತಾಳೆ, ಅನ್ನ ಒಗ್ಗರಣೆ ಹಾಕಕತ್ತಾಳ್ರಿ.
ಹ್ಞೂ
ನಾನು ಬಂಡೆ ಒಂದು ತಿಕ್ಕಿಡ್ತೀನಿ ರೀ, ಭಾಳ ನನ್ನ ಮಗಳಿಗೆ ಮತ್ತೆ ಜಾಸ್ತಿ ಆಗ್ಬಿಡ್ತಾವೆ ಈಗ ಅವು. ನಾವು ಊರಿಗೆ ಹೋಗ್ಬೇಕಂದ್ರೆ ಅವ್ರು ಅಷ್ಟು ಉಳ್ಕಂದ್ರೆ ಭಾಳ ಏನಿರಂಗಿಲ್ಲ, ಸ್ವಲ್ಪ ಆಗಿರ್ತಾವೆ, ಮಾಡ್ಕೊತಾಳ್ರಿ ಆಕಿ.
ಮತ್ತೆ ಬಿಟ್ಟು ಹೊಂಟಿಯಲ್ಲ.
ನೆಕ್ಸ್ಟ್ ಟೈಮ್ ನೀ ಬರತೈತ್ಯಾ, ಅರ್ಶಿ ಇರಲಿ ಅವಾಗ, ಹೌದಿಲ್ಲ?
ಹ್ಞೂ ಹಾಕಿರ್ತಾಳವ.
ಹಾಂ, ನಾನು ಬಾಂಡೆ ತೊಗೊಂಬರ್ಲಿ ಅಮ್ಮ, ಬಾಂಡೆನೂ ಜಾಸ್ತಿ ಆಗ್ಯಾವ ರೀ, ಹಾಗಾಗಿ ಇನ್ನೂ ನಮ್ಮ ತಮ್ಮ ಬಂದಿಲ್ಲ ರೀ.
ಹ್ಞೂ
ನಾನು ಒಂದೆರಡು ಸೀರೆ ಇಟ್ಕರ್ವ. ಹಾಂ, ಅರ್ಬಿ ಇಟ್ಕೊಳತ್ತೇನೋ. ಬ್ಯಾಗ್ ತೊಗೊಂಬರೋಕಿಲ್ಲ, ಅದು ಆಪ ತೊಗೊಂಬಂದಿಲ್ಲ ನೂರು ರೂಪಾಯಿ ಕೊಟ್ಟು ಬ್ಯಾಗ್, ಅದ್ರಾಗ ಇಟ್ಕೋಬೇಕಂತ ಅದು ಎಲ್ಲಿ ಐತೆ ನೋಡಿ ಬ್ಯಾಗ್, ಅದು ಎಲ್ಲಿ ಐತೆ ನೋಡು. ಇವಾಗ ಬಾಂಡೆ ತೊಗೊಂಡ್ರಿ. ಇವಾಗ ಬಾಂಡೆ ತಿಕ್ಕಿಟ್ಟು ಮತ್ತೆ ಅರ್ಬಿ ಹೋಗಿದ್ದೆ ನಾನು. ನಮ್ಮ ತಮ್ಮ ಇನ್ನೂ ಬರಲ್ರಿ, ಯಾಕಂದ್ರೆ ಊರು ದೂರ ಆಗುತ್ತಲ್ರಿ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತರಿಪ್ಪ. ಹತ್ತು ಗಂಟೆ ಆತೇನು ರೀ ಟೈಮು, ಬರಲಿ ಬರಲ್ರಿ ಅವ ಆರಾಮ್. ಇಲ್ಲಿ ನೋಡ್ರಿಪ್ಪ ಇವಾಗ ಅರ್ಬಿ ಅಂತೂ ಪ್ಯಾಕ್ ಆಗ್ಯಾವು. ಅರಿಪ ಪ್ಯಾನಿನ ಹವಾ ತೊಗೊಂಡ್ ಕುತ್ಕೊಂಡ್ಯಾ?
ಹ್ಞೂ ಜಳ ಆಗತ್ತದ.
ಜಳ ಭಾಳ ಐತಿ, ಫುಲ್ ಜಳ.
ರೆಡಿ ಆದಿ ಮಮ್ಮಿ? ನಿಂತಿಯಲ್ಲ ಯಾಕ
ರೆಡಿ ಆದ್ನಿ ಮಾಮನ್
ಬಂದಿಲ್ಲ ಇನ್ನ?
ಹ್ಞೂ ಬಸ್ ಒಂದು ಗದ್ದಿತ್ತಂತ, ಎಷ್ಟು ಒಂಬತ್ತರ ಹತ್ತು ಗಂಟೆ ಯಾಕೆ ಬಂತ ಅವಾಗ ಇದಕ್ಕೆ ಬಂದ ಅವ, ಇನ್ನು ಗದಗಿಗೆ ಬಂದ. ಮತ್ತು ಗದಗಿಂತ ಇಲ್ಲಿ ಬರ್ಬೇಕಲ್ಲಮ್ಮ, ಹೌದಿಲ್ಲ?
ಹೌದಾ? ಟೈಮ್ ಆಕೈತಿ.
ಹ್ಞೂ, ಟೈಮ್ ಆಕೈತಿ ಅಂತ ಇನ್ನೊಂದು ತಡಿ ಫೋನ್ ಹಚ್ಚನ ಇಲ್ಲದಾರ ಏನು ಗೊತ್ತಾಕೈತಿ, ಹೌದಿಲ್ಲ?
ಹ್ಞೂ
ಹ್ಞೂ, ಫೋನ್ ಮಾಡಿದ್ನಿ ಅಂದ್ರೆ ಅದ್ರಾಗ ಫುಲ್ಲು ಗದ್ದಲ ಅಂತ ಬಸ್ ಇವಾಗ. ಇವತ್ತು ಬೆಳಿಗ್ಗೆ ಎಷ್ಟು ರಶ್ ಇದ್ದಮ್ಮ.
ಹ್ಞೂ ಹೌದವ್ವ.
ಹ್ಞೂ
ಮತ್ತೀಗ ಜಾತ್ರೆ ಐತೆ ಅನ್ನತಿ, ಗದ್ಲಿರ್ಬೇಕು ಮತ್ತೆ.
ಹ್ಞೂ ಬಂದ್ರಿಪ್ಪ ತಂದೆ ಮಗಳು ಕೂಡ. ಹಮ್ಮಿದ ನೀರು ಹಾಕೊಂಬಲ್ ಕಾಲಾಗ, ಕಾಲ್ ಮೇಲೆ ಹೇ ಅಂತ. ನಮ್ಮ ಮಕ್ಳು ಮಕ್ಕ ನೋಡ್ರಿ, ನಮ್ಮ ಅಮ್ಮ ನೋಡೋದ್ರೊಳಗ. ಅಯ್ಯಯ್ಯ, ಹ್ಞೂ ಬರ್ರಿ ಬಾ.
ಹ್ಞೂ
ಅದು ನನ್ಗೆ ಯಾಕೆ
ಹ್ಞೂ ಆರಾಮದ್ಯಪ್ಪ?
ಹೇಳುವ. ಹ್ಞೂ, ಆರಾಮದಿವ ನೀನು?
ಹ್ಞೂ ಅವ್ವ ಬರ್ತಾ ಈಗ ಅಲ್ಲಿ ಬೆಡ್ದ್ರಾಗಿಂತ ಈಗ ಆಕಿನ ಈಗ ಅಲ್ಲಿಗೆ ನೋಡ್ತೀನಿ ಅಂದ್ಲನ, ಹಂಗೆ ಹೋಗೋದು ಹಂಗೆ ಹೋಗಂತಾಕಿ.
ಹಾಂ, ನೋಡ್ತೀನಿ ಅಂದ್ಲಕ್ಕಿ. ಹ್ಞೂ
ಹ್ಞೂ ಹೋಗೋಲಕ್ ಬಿಡು. ಮತ್ತೆ ದೂ ದೂರ ಆಕತ್ತೇನ ಆಕಿ ಈಗ ಇರವಲ್ದಾಕತ್ತ, ಹೌದಿಲ್ಲ?
ಹ್ಞೂ
ಆಕಿ ಲಕ್ಷ್ಮೀಶ್ವರ ಮ್ಯಾಗ ಹೋಗಾನ ಹಂಗ.
ಹಾಂ,
ಹಾಂ, ಹೋದ್ರ ಹೋಗ್ಲಿ ಬಿಡು. ಮತ್ತು ನಾನು ಅದ ಮತ್ತೆ ಆಕಿ ದಾರಿ ಕಾಯಿ ಎಲ್ಲಿ ಕಾಯ್ಕೊಂತ ಕುಂದ್ರದಾಕತ್ತೀರ ಅಂತ ಮಾಡಿ.
ನಾ ಹಚ್ಚಿದ್ನ ಫೋನ, ಲೇಟ್ ಆಕೈತಿ ಅಂದು, ಒಲಿಮ ಐತೆ ಅಂದ್ಲ.
ಹಾಂ, ಹೋಗ್ಲಿ ಬಿಡು, ಬರ್ತಾಳ ಆಕಿ, ಹೌದಿಲ್ಲ?
ಹ್ಞೂ,
ಹ್ಞೂ ಎಷ್ಟು ನೀರು ಅಡಿಕೆ ಐತ್ಲ, ಒಂದು ಬಾಟ್ಲಿ ನೀರು ತೊಗೋಬೇಕೈತಿಲ್ಲ.
ತಗೊಂಡಿದ್ದೆ.
ಹಾಂ, ಈಗ ತಂದೆ ಮಗಳು ಇಬ್ಬರಿಗಿನ ಊಟ ಕೊಟ್ಟು ಊಟ ಮಾಡಕತ್ತಾರೆ ಅವ್ರು. ಮೀನು ಹಚ್ಕೊಂಡು ಉಣ್ರಿ.
ಹಾಂ ಮನು,
ಹಾಂ, ಮೀನಾ ಉಂತಾನ್ರಿ ಅವನು. ಈಗ ಚಿಕನ್ ತಿನ್ನೋದು ಕಲ್ತೇನಲ್ಲ ಈಗ ಮತ್ತೆ. ಹ್ಞೂ, ಚಲೋ ಆತು ಬಿಡಪ್ಪ.
ಸ್ವಲ್ಪ ಸ್ವಲ್ಪ ಹೇಳಕ್ ಹೋಗಲ್ಲ.
ಹೋಗ್ಬರ್.
ಹಾರಿಪ್ಪ ಬಾಯ್.
ಹಾಂ,
ಆಯ್ಪ, ಹೋಗ್ಬಿಡ್ತ, ಟಾಟಾ ಅಳಬಳ.
ಏ ಆಳಲ್ ತಗೋಬಾ, ಹೋಗ್ಬಾ.
ಆಕೆ ಯಾಕೆ ಅಳ್ತಾಳ?
ಅದ ಮತ್ತು ಇನ್ನ ನೀನು ಆಳ್ಬೇಕು ನೋಡ.
ಹ್ಞೂ, ನೀನು ಹತ್ರ ಅಳ್ಬೇಕೀಗ.
ಹ್ಞೂ
ಅನ್ನಿ ಕೇಕ್ ತಗೊಂಡ್ ತಗೋ, ನಿನ್ಗೆ ಐಸ್ ಕೇಕ್ ತಗೊಂಡ್ ತಿನ್.
ಹ್ಞೂ.
ಹ್ಞೂ ಹ್ಞೂ ಹಾಂ ರೀ
ಹಾಂ, ಹಲೋ
ಕಾರ್ ತೊಗೊಂಬರ್ತಾರ ಅಂತಂದಳು.
ಬಾಬಾ, ಹೋಗಿ ಬರ್ತೀನಿ ರೀ. ಹಾಂ ರೀ,
ಏ, ನನ್ನ ಹಿಡಿಬೇಡ.
ಹಲೋ,
ಅವ್ರು ಹಿಡಿಬಾರ್ದಂತ್ರಿ.
ಚಾರ್ಜಿಂಗ್ ಮಾಡ ಮೊದಲ.
ಕಾರ್ ತೊಗೊಂಬರ್ತೀವಿ ಅಂತ ನಾ ಯಾವಾಗ ಹೇಳಿದ್ನಮ್ಮ, ನಮ್ಮ ತಮ್ಮರ ಕಾರ್ ತೊಗೊಂಬರ್ತಾರ ಅಂತಂದ್ರಿ.
ಬರ್ತೇನ ಬರ್ತೇನ?
ಬೆಳಿಗ್ಗೆ ನಿಲ್ಸಲ.
ಅಯ್ಯೋ, ನಾವು ನಾಳೆ ಮನೆ ಬಿಡಕತ್ತಿ, ನಾವು ಮನೆ ಬಿಡಕತ್ತಿ.
ಇಲ್ಲಿ ನೋಡ್ರಿ, ಇವಾಗ ನಾವು ಆಟೋ ಹತ್ಕೊಂಡು ಹೊಸರು ಬಸ್ ಸ್ಟ್ಯಾಂಡಿಗೆ ಬಂದಿರಿ. ಇದು ಹಿಂದ್ಗಡೆ ರೀ, ಹೊಸ ಬಸ್ ಸ್ಟ್ಯಾಂಡ್ ಹಿಂದ್ಗಡೆ ಅಂದ್ರೆ ನಾವು ಬಾಲಾಜಿ ದವಾಖಾನೆ ಬರ್ತೀವಲ್ರಿ ಅಮ್ಮನ ಕರ್ಕೊಂಡು, ಅದ್ರ ಪಕ್ಕನ ರೀ. ಇಲ್ಲೇ ನಿಲ್ಲಿಸ್ತಾರೆ, ಒಳಗೆ ಹೋಗಲ್ಲಂತ್ರಿ ಆಟೋ. ಗದಗ ಬಸ್ ಹೋ ಹತ್ಬೇಕು ನಾವು ಅಂದ್ರೂ ಎಷ್ಟು ದೂರ ನಡಿಬೇಕ್ರಿ ಒಳಗೆ. ಹೊಸರು ಬಸ್ ಸ್ಟ್ಯಾಂಡ್ ಈ ರೋಡಿಗಿಂತ ಹಿಡಿದು ಆ ರೋಡಿನ ಮಟನ ಐತ್ರಿಪ್ಪ. ಆ ಕಡೆಗೆಲ್ಲ ಇವು ಬರ್ತಾವಲ್ರಿ ಬಸ್ಗಳು, ಹಳ್ಳಿ ಹಳ್ಳಿಗೆ ಹೋಗೋ ಬಸ್ ಆ ಕಡೆಗೆ ರೀ. ಇವೆಲ್ಲ ಸಿಟಿಗೆ ಹೋಗುವಂಥ ಬಸ್. ಗದಗ ಬಸ್ ನಿಂದ್ರಲ್ಲಿ ಬಂದಿರಿ ನಾವು. ನೋಡನ್ರಿ ಎಲ್ಲೇ ಯಾವುದು ಫಸ್ಟಿಗೆ ಹೋಗುತ್ತೆ, ನಮ್ಮ ಮುಂದಿರೋದ ಫಸ್ಟ್ಗೆ ಹೋಗ್ಬೋದು. ಇಲ್ಲಿ ಬಸ್ಸಿಗೆ ಬಂದಿರಿ, ಸೀಟ್ ಸಿಕ್ಕು. ಮುಂದೆ ಸೀಟ್ ಅದಾವ್ರಿ, ಆದ್ರೆ ನಮ್ಮ ಹುಡುಗರೆಲ್ಲ ಇಲ್ಲಿ ನಿಂತು ಕುಂದಿರ್ತೀವಿ ಅಂತ ಅನ್ನಕತ್ತಾರ, ಕುಂದ್ರಿ ಅಂತಂದು ಹೇಳಿದೆ ರೀ.
ಕಾಯ್ಜನ
ನೋಡ್ರಿ, ಗದ್ದಲ ಇಲ್ಲ ರೀ ಬಸ್, ಒಂದೊಂದು ಸೀಟಿಗೆ ಒಬ್ಬೊಬ್ರು ಕೂತ್ಕೊಂಡಾರ್ರಿ. ನಾವು ಮನೆ ಬಿಟ್ಟ ಕರೆಕ್ಟ್ ಒಂದು ಗಂಟೆ ಆಗಿತ್ರಿ. ನಮ್ಮ ಊರಿಗೆ ಎಷ್ಟೊತ್ತಿಗೆ ಹೋಗ್ತೀವಿ ನೋಡನ್ರಿ, ಎಷ್ಟು ಗಂಟೆಗೆ ಹೋಗ್ತೀವಿ ಅಂತ. ಬಸ್ ಎಷ್ಟೊತ್ತಿಗೆ ಸಿಗುತ್ತೆ ಇದು?
ನಾಲ್ಕೂವರೆಗೆ ಒಂದು ಐತಿ, ಐದು ನಲ್ವತ್ತೈದಕ್ಕೆ ಒಂದು ಐತಿ.
ನೋಡ್ರಿ, ನಾಲ್ಕೂವರೆಗೆ ಒಂದ್ ಐತಂತ್ರಿ, ಐದು ನಲ್ವತ್ತಕ್ಕೆ ಒಂದ್ ಐತ್ರಿ. ಅಂದ್ರೆ ಮುಂಡ್ರಿಗಿಲಿಂತ ನಮ್ಮೂರಿಗೆ. ನಾವಿನ್ನು ಹುಬ್ಳಿಯಾಗ ಅದೀವ್ರಿ. ನೋಡನ್ ಬಿಟ್ರೆ ಏಳು ಗಂಟೆಗೆ ಐತದಿಲ್ಲ, ಏಳು ಗಂಟೆಗೆ ಒಂದ್ ಐತಿ ಅಂತ.
ಬಿಟ್ರ ಏಳು ಗಂಟೆ ಏಳು ಒಂದು ಲಾಸ್ಟ್ ಬಿದ್ರಿ ಅದು.
ಏಳು ಬಿದ್ರಳ್ಳಿಂತ ಮಾತಾಡ್ಕೊಂತ ಹೋಗ್ಬೇಕ.
ಹಾಂ,
ಹ್ಮ್ ನೋಡಂತವ್ ನೋಡ. ಇವಾಗ ಗದಗ ಬಂದಿವ್ರಿ ನಾವು, ಇನ್ನ ಬಸ್ ಸ್ಟ್ಯಾಂಡ್ ಬಂದಿಲ್ರಿ. ಇಲ್ಲಿ ಟ್ರಾಫಿಕ್ ಐತೇನ್ರಿ, ಬಸ್ ನಿಂತೈತ್ರಿ. ಇದು ಗದಗ್ ಮಾರ್ಟ್ ಅಂತ ನೋಡ್ರಿ, ಮಾರ್ಟ್. ಹ್ಮ್ ಇವಾಗ ಗದಗ ಹೊಸ ಬಸ್ ಸ್ಟ್ಯಾಂಡ್ ಇದು, ಹಳೆ ಬಸ್ ಸ್ಟ್ಯಾಂಡ್ ಹೋಗಿಲ್ಲ ನಾವು, ಊರೊಳಗೆ ಹೋಗಿಲ್ಲ, ಊರ್ ಹೊರಗ ಹೊಸ ಬಸ್ ಸ್ಟ್ಯಾಂಡ್ ಮಾಡ್ರ. ಎಲ್ಲಿ ಇಳಿದೆ ಬಾ ಆಸಿಪ. ಮತ್ತೆ ಬಸ್ ಸ್ಟ್ಯಾಂಡ್ ಹೋಗ್ಕೊಂಡ್ ಅಲ್ಲಿ ಮುಂದೆ ಐತ್ರಿ, ಹೋಗನ್ರಿ ಅಲ್ಲಿ. ಅಂತವಲ್ರ ಅಂತಾನೆ ಬ್ಯಾಗ ಏ ಹಿಡ್ಕಲ್ಲ ಅಂದಿ, ಸ್ವಲ್ಪ ತರ್ಸಿ ಬ್ಯಾಗ್ ಹಿಡ್ಕೊಲ್ಲ ಅಂತ್ರಿ. ಬಾ ಹಮೀದ ನೀನು.
ಇಲ್ಲಿ ನೋಡ್ರಿಪ್ಪ, ನಾವು ಕ್ಯಾಂಟೀನ್ ಬಂದ್ವಿ. ಯಾಕಂತ ಹೇಳಿದ್ರೆ ಬೆಳಿಗ್ಗೆ ನಾವು ಬಿಸ್ಕಿಟು ಚಾ ಅಷ್ಟ ತಿಂದವ್ರಿ. ಟೈಮ್ ಅಲ್ಲಿ ಎರಡು ಗಂಟೆ ಆತಾನೆ, ಎರಡೂವರೆ ಆತ, ಮೂರು ಹಾಕಂತ. ಅಯ್ಯೋ, ಮಜ್ಜಿಗೆ ಬಂದು ಮಜ್ಜಿಗೆ
ಕಡೆ ಮೂರು ಏನ್ ಆಕೆ ಯಾವ್ದೋ ಒಂದು ಬಿಟ್ಟು ಇದು ಮಾಡ್ಕೊಂಡು
ಮಜ್ಜಿಗೆ ಕುಡಿಯಾಕತ್ತಾರ ಇವ್ರು ಬಿಸಿಲೊಳಗೆ. ಇನ್ನು ದೋಸೆ ತೊಗೊಳಕತ್ತಾರ ಇವ್ರು, ಊಟ ತಗೋರಿ ಅಂತ ಹೇಳಿದ್ರ ನಾನು ಮತ್ತೆ ದೋಸೆ ತಗೋ ದೋಸೆ ಬಂದ್ರಿ. ಈಗ ಮಾಡ್ರಿ, ನಾಷ್ಟ ಮಾಡ್ರಿ. ಹಾಂ ಯಪ್ಪ, ನಾವು ನಾಷ್ಟ ಮಾಡ್ಕೊಂಡು ಹೊರಗೆ ಬಂದ್ವಿ. ಫುಲ್ಲು ಗದ್ಲ ಅಂದ್ರೆ ಗದ್ಲ ಇತ್ತು. ಮತ್ತೆ ಎಲ್ಲಾರು ಆ ಕಡೆ ಹೋಗೋರ ಅಂತ್ರಿ ಇವ್ರು. ಅಂದ್ರೆ ಸಿಂಟಲ್ಲೂರು ಜಾತ್ರೆ ಐತೆ ಅಂತ್ರಿ. ಮತ್ತೆ ನಾನು ಊರಿಗೆ ಹೋಗ್ತಾ ಇದ್ದೀನಲ್ರಿ, ಬಿದ್ರಳ್ಳಿ ಅಂತಂದು ನಮ್ಮ ಊರ ಪಕ್ಕನ ಐತಲ್ರಿ ಬಿದ್ರಳ್ಳಮ್ಮನ ಜಾತ್ರೆ ಐತ್ರಿ, ಅದಕ್ಕೋಸ್ಕರ ನಾನು ಹೋಗಾಕತ್ತೀನಿ ರೀ. ಎಲ್ಲ ಕಡೆ ಗದ್ದಲ ಇವತ್ತೇನೆ ತುಂಬಿಟ್ಟೈತ್ರಿ ಇಲ್ಲೆಲ್ಲ ಪೂರ. ಇಲ್ಲಿ ನೋಡ್ರಿ, ಮುಂಡ್ರಿಗೆ ಬಸ್ ಬಂತು. ಫುಲ್ ಅಲ್ಲಿದ್ದನ ತುಂಬ್ಕೊಂಡನ ಬೈತ್ರಿ ಮೊದ್ಲ. ಇನ್ನ ಇಷ್ಟು ಜನ ಅದಾರಿ. ಹಂಗಾಗಿ ನಮ್ಮ ತಮ್ಮ ಬೇಡ, ಮುಂಡ್ರಿಗೆ ಅವ್ರಿಗೆ ಹೋಗೋರಿಗೆ ಆಟೋ ಕೇಳ್ಬಿಡ್ತೀನಿ ಅಂತಂದು ಆಟೋ ಕೇಳ್ಯಾರಂತ್ರಿ ಅಲ್ಲಿ. ಈಗ ಆಟೋ ಬರ್ತೈತ್ರಿ ನಮ್ದು. ನಾವು ಮುಂಡ್ರಿವರೆಗೂ ಆಟೋಕ್ಕೆ ಹೋಗ್ತೀವ್ರಿ. ನೋಡ್ರಿ ಇವಾಗ ಆಟೋ ಬಂತ್ರಿ. ನಮ್ಮ ತಮ್ಮ ಹೆಂಗ್ ರಾಜ?
ಮುಂಡ್ರಿ ಬಸ್ ಅದ.
ಹಾ, ಫುಲ್ ತುಂಬೈತಿ, ತುಂಬಿ ಜಗ್ಗ ಜನ ಉಳ್ದಾರ ಮುಂಡ್ರಿಗೆ ಬಸ್.
ಇಲ್ಲಿ ಕುಂದಿರ್ಬೇಕು.
ಈ ಕುಂತಿದ್ ಕುಂದ್ರಪ್ಪ, ಮತ್ತೆ ಮತ್ತೆ ಇಳಿದಿದೇನ ಸಣ್ಣಂತ ಇಲ್ಲ ಅದಿಲ್ಲ.
ಇಲ್ಲ.
ಇಲ್ಲಿ ಕೂತ್ಕೊಂಡ ನಮ್ಮ ತಮ್ಮ. ಬ್ಯಾಗ್ ಹುಷಾರ್ ನೋಡ.
ಹಾ, ಇಲ್ಲ, ಅದಕ್ಕೆ
ಹಾ ಹ್ಮ್ ಇವಾಗ ನಾವು ಮುಂಡ್ರಿಗೆ ಬಂದಿರಿ. ಮುಂಡ್ರಿಗೆ ಬಂದು ಒಂದು ಸ್ವಲ್ಪ ಬೇಕ್ರಿ ಒಳಗೆ ಬ್ರೆಡ್ಡು, ಬಿಸ್ಕಿಟು, ಖಾರ ತೊಗೊಂಡ್ವಿ. ತೊಗೊಂಡು ಹೋಗಾಕತ್ತೀವ್ರಿ. ಈಗ ಬಸ್ ಐತೆ ಅಂತ ನಮ್ಮ ತಮ್ಮ ಓಡಾಕತೈತಿ ಪಾಪ. ನೋಡಲ್ರಿ, ಅದು ತಪ್ತಂದ್ರೆ ಮತ್ತೆ ಹೊಳ್ಳಿ ಒಮ್ಮಕ್ಳೆ ಐದುವರೆಗೆ ಅಂತ್ರಿ. ಇದು ಮುಂಡ್ರಿಗೆ ಬಸ್ ಸ್ಟ್ಯಾಂಡ್ ರೀ. ಐತೆ, ಫುಲ್ ತುಂಬೈತಿ, ನಿಂದ್ರಕ್ಕೂ ಜಾಗ ಇಲ್ಲ ಅಂತ್ರಿ. ಇದ ಹೋಗೈತ್ರಿಪ್ಪ ನಮ್ಮೂರಿಗೆ ಮುಂಡ್ರಿಗೆ ಹೆಬ್ಬಾಳ ಬಸ್ ಅಂತಂದು. ಆದ್ರ ಫುಲ್ಲು ನೋಡ್ರಿ, ನಿಂದ್ರಾಕ ಜಾಗ ಇಲ್ಲ ಅನ್ರಿ. ತುದೀಗ ನಿಂತ್ಕೊಂಡಾರಿ. ಏ ರಾಜ, ಬರತ್ ಬಾ ಈಗ ಬಸ್, ಇನ್ನೊಂದು ಬರತ್ ಬಾ, ಹೋಗೋಣ, ಇನ್ನೊಂದು ಬರತ್ ಬಾ.
ಹೋಗ್ಬೇಕಾದ
ಒಂದ್ ರಾಜ, ಒಂದ್ ಬಸ್ ಬರೋದ್ರೊಳಗ ಅಂದ್ರೆ ಪಾಪ ಮುಕ್ಕರ್ ಪಡೆ ಬೀಳ್ತಾರ.
ಹಾ,
ಬಸ್ ಬರೋದ್ರೊಳಗ ನೋಡಲ್ಲಿ.
ಜನ ನೋಡಲ್ಲ, ನಮ್ದೇ ಬರ್ತಾನೆ ಏನೋ ಬಸ್.
ಇನ್ನು ಯಾವ ಬರತ್ತೇನಪ್ಪ? ಅಯ್ಯೋ ಅಯ್ಯೋ, ನೋಡ್ರಿ ಅಲ್ಲಿ. ಅಯ್ಯೋಪ್ಪ, ನಮ್ಮೂರ್ ಬಸ್ ಬಂತ್ರಿ ನೋಡ್ರಿ, ಗದ್ಲ ರೀ.
ಫುಲ್ಲು ಗದ್ಲ ರೀ, ಇನ್ನು ಹೊರಗ ಅದಾರ, ಇನ್ನ ಜನ ಹೊರಗೆ ಕೂತ್ಕೊಂಡಾರ ಇನ್ನು. ಅಷ್ಟು ಫುಲ್ಲು ಗದ್ಲ ತುಂಬೈತಿ ನೋಡ್ರಿ ಈ ಕಡೆಗೆಲ್ಲ. ಸೀಟ್ ಸಿಕ್ಕೋರಿ, ಲಾಸ್ಟ್ ಸೀಟ್ ಅದು, ಲಾಸ್ಟ್ ಕುತ್ಕೊಂಡಿವಿ ನಾವು. ಅರ್ಶಿ ಅಲ್ಲಿ ಮುಂದೆ ಸಿಕ್ಕೈತ್ರಿ, ಅರ್ಶಿ ಅಲ್ಲಿ ಹೋಗಾಳ. ನಾನು, ನಮ್ಮ ಆಸಿಫ, ನಮ್ಮ ಹಮೀದ, ನಮ್ಮ ತಮ್ಮನ ಇಲ್ಲೇ ನಿಂತಾನ್ರಿ. ಇದ್ರ ಕಡೆ ಪಾಟ್ಲಿ ಈ ಕಡೆ ನಿಂತಾನ್ರಿ ಅವನು.
ಅವು ಏನಾರ
ಇವಾಗ ಏಳುವರೆ ಆತ್ರಿ ಟೈಮ್. ಬಿದ್ರಳ್ಳಿ ರೀ ಇದೇನು ನಮ್ದ್ರಿ ಅದು, ಬಿದ್ರಳ್ಳಿ ಬಂತ್ರಿ ಈಗ. ಹೌದಾ, ಇರ್ಲಿ ಆಡ್ರಿ. ಇನ್ನು ಮತ್ತೆ ನಮ್ಮೂರಿಗೆ ನೆಕ್ಸ್ಟ್ ರೀ, ದೂರ ಆಗಲ್ರಿ ಇನ್ನೇನು ನಮ್ಮೂರು. ಎಂಟು ಗಂಟೆ ಹಾಕೊಂತ್ರಿ ಇವಾಗ ಬಂದು ನಮ್ಮ ಮತ್ತೆ ಮಕ್ಕಳಿಗೆ ದುಡುಗ್ಗನಿಗೆಲ್ಲ. ಆರಾಮದೀವಿ ಅತ್ತೆ? ಹಾಂ ಹಮೀದ ಇಲ್ಲೇ ಅತ್ತಿ ಕೊಡು ಅದನ್ನ. ಹ್ಞೂ, ನಾನೀಗ ಕೊಡು. ನೋಡ್ರಿ ನಮ್ಮ ರೇಸ್ ಮಾಡಕತ್ತಾರ, ಬಂದಕಿನ ಮಕ್ಕಂದ ಬಿಟ್ಲ ಅರ್ಶಿ ಅಂತಂದು.
ಕಾಲ್ ತಗರ್ವಲ್ ನಾ ಅಂತಾನೆ, ಕಾಲ್ ತಗೊಂಬೋಗ ನಾ ಅಂತಾನೆ.
ಕಾಲು ತೊಗೊಂಬೋಗ್ಲಿ. ಅಯ್ಯೋ, ಟೈಮ್ ಎಂಟು ಗಂಟೆ ಹಾಕೊಂತಾನೆ ಈಗ, ಏಳುವರೆ ಮ್ಯಾಲೆ ಆತು.
ಒಲಿ ಅಂತೇಳಿ ಏಳುವರೆ ಆಗ್ತೈತಿ. ಹ್ಮ್, ಏಳುವರೆ ಮೇಲೆ ಆತ್ ನೋಡು.
ಹ್ಞೂ ಅದಿಲ್ಲ, ಹೌದಪ್ಪ ಯಪ್ಪ, ಇವ ಕಾಲೆಲ್ಲ ನೋಸಕತ್ತ.
ನಾನು ಇಲ್ಲಿಂತ್ರ ಹೋಗಿ ಅಲ್ಲಿಂತ್ರ ಬರ್ ನನ್ಗೆ
ಮತ್ತ ಒಂದಿನ ಮುಂಚಾಕ ಬಂದ್ರ ಬರಲ್ಲ ನಿನಗ. ಏಯ್ ಸುಮ್ಮನೆ ಅರ್ಶಿಯ, ಇವಂದೇನು ಹೆಂಗಿದೆ?
ಹುಡುಗಿ ನನ್ನ ಮಗ ಚಚಿ.
ಯಾಕೆ ಹಂಗೆ ಇದ್ದಿಲ್ಲ ನಾವಂಗ?
ಏ ಹಂಗಿದ್ವಾ, ಅಮ್ಮನ ಹಂಗೆ ಹಾಕ, ಅಮ್ಮನ ಅರ್ಬಿ ಹಾಕ ಅಂತ ನಿಂತ್ಕೊಂಡಿದ್ದ, ಅಮ್ಮನ ಹಂಗೆ ಹಾಕಿ ನಿಲ್ಸಿದ್ನಿ.
ಅಯ್ಯೋ ಅಯ್ಯೋ, ಚಲೋ ಮಾಡಿದ್ ಬಿಡುವ, ಚಂದಾಗಿ ತಗೋಪ್ಪ.
ಚೆನ್ನಾಗಿಲ್ಲ ಹುಡುಗಿ ಆತ, ಅದೊಂದು ಹುಡುಗಿ ಅದ.
ಹ್ಞೂ ಹ್ಞೂ ಒಂದು ಸ್ಟ್ರಾಂಗ್ ಆಗಿ ಚಾ ಮಾಡ್ಬಿಡಿ ಈಗ.
ಹ್ಮ್ ಹಾ ಚಾಚಿ ಮಾಡ್ತಾನೆ.
ಅಪ್ಪ ಇವ ಬಂದು ಮನೆ ಮುಟ್ಟಿದ್ರಿ, ಬೇಜಾರಾಗಕತ್ರಿಪ್ಪ ಜೀವ. ನಮ್ಮೂರಿಗೆ ಬರ್ಬೇಕಂದ್ರೆ ಹಿಂಗಾರೆ ಒಟ್ಟು ಒಂದಿನ ಬೇಕಾರೆ ನಮ್ಮೂರಿಗೆ. ಅದ್ರಾಗ ಇವಾಗ ಜಾತ್ರೆ ಅಲ್ರಿ ಅಲ್ಲೇ ಇಲ್ಲೇ, ಹಾಗಾಗಿ ಫುಲ್ಲು ರಶ್ ಅಂದ್ರೆ ರಶ್ ರೀ, ಗದ್ಲನ ಗದ್ಲ. ನಮ್ಮ ಆಸಿಫಂತಿಗೆ ಹಾಕತ್ತಾನ, ನಾನು ರೊಕ್ಕ ಕೊಟ್ಬಿಡುವ ನಾಳೆ ನಾನು ರೈಟ್ ಅಂತೀನಿ ಅಂತ್ರಿ. ಇನ್ನೂ ಬಂದಿನ ಹಾಂ ಇನ್ನೂ ಬಂದು ಒಳಗೆ ಕಾಲ ಇಟ್ಟಿಲ್ರಿ, ಈಗ ಆಗಲಿ ಹೇಳಾಕತ್ತಾನ್ರಿ ಅವನು.
ಯಾಕೆ ನಮ್ಮೂರ್ ಬೇಜಾರ ಆತ ಆಗ್ಲಿ ಚಾಚಿ.
ಚಾಕಿಟ್ಟೆ
ಹ್ಞೂ ಸರಿ.
ಸೈರಾ ಆರಾಮದಿಯಾ? ಸುಮ್ಮಿ ಆರಾಮದಿಯಾ? ಅಮ್ಮ ಅಂಗಡ್ಯಾಗ ಅದಾರ? ಹಬ್ಬ ಬೆಂಗ್ಳೂರು ಹೋಗ್ಯಾರ? ಹ್ಞೂ ಸೈರನ್ ಕತ್ಲ ಕುತ್ಕೊಂಬಿಟ್ಟಲ್ಲ, ಕಾಣವಲ್ಲ. ಆರಾಮದಿಲ್ಲೇ? ಯಾಕ ಸಪ್ಪದಿಯಲ್ಲ?
ಚಾಚಿ ಮಾರ್ಲಿಕ್ಕಿಂತ ಅರ್ಶಿನ ಏ ಸ್ವಲ್ಪ ಕಡಿಮೆ ನಾನೇ ಗಿಡ್ಡೆ ಕಣಿ.
ಆರಾಮಿಲ್ಲನ? ಇದು ಬಾ ಐತಂದ್ರಲ್ಲ, ಮಂಗ್ ಬಾಬಾ ಐತಂದ್ರಲ್ಲ, ಕಡಿಮೆಗೈತೆ. ಹಾಂ, ಏನಾತ್ವಾ?
ಇಲ್ಲ, ನಾನೇ ಗಿಡ್ಡೆ ಕಣಿ ಚಾಚಿ.
ಹೌದು, ಅರ್ಶಿಯ ನೋಡಲ್ಲಿ ಹೆಂಗೆ
ಅರ್ಶಿನ ನನ್ಕಿಂತ ಎತ್ತರ ಆಗ್ಬಿಟ್ಟ.
ಮತ್ತೆ ಹೆಂಗ ಆಗ್ಬೇಕು ತಿನ್ ತಿನ್ ಮನ್ಯಾಗಿನ್ ತಿನ್ ತಿನ್.
ಆಕಿನ ಅಕ್ಕ ನಾನ ತಂಗಿ ಅಕ್ಕನಿ.
ತಂಗಿ. ಹೌದು.
ಹೌದಲ್ಲ ಈಗ?
ಹ್ಞೂ ರೇಷ್ಮಂದ ಅಡುಗೆ ಹಾಕತ್ತೇನು? ಶಾವಿಗೆ ಬಸ್ತೆ?
ಹ್ಞೂ, ಶಾಂಗಿ ಬಸ್, ಶಾಂಗಿ ಬಸ್ತೆ.
ಹ್ಞೂ ಬೀಗರಿಗೆ ಬೀಗರಿಗೆ ಶಾವಿಗೆ ಬಸ್ತಾರಂತ್ರಿ.
ಸ್ವೀಟ್ ಏನಾರ ಮಾಡಕ್ ನಾ ಚುರ್ಕು ಮಾಡೋಣ ಚಾಚಿ, ನಾ ನೀನಲ್ಲ.
ಏ ಮತ್ತೆ ನಾ ಸುರ್ಕುಂಬ ಮಾಡ್ತೀಯ? ಹ್ಞೂ ಹಾಂ ಹೌದನ್ನ?
ಮತ್ತೆ ಚುರ್ಕು ಮಾಡಂಗ
ಅದಾವ ಅವು ಸರ್ಕೊಂಬ ಸಾಮಾನೆಲ್ಲ?
ಎಲ್ಲ ಅದಾವ.
ಹೌದನ್ನ? ಹ್ಞೂ, ಇತ್ತಂದ್ರೆ ಮಾಡು. ಓಪ ಏನು? ಹಾಂ ಏನು ಏನು ಹೇಳಕತ್ತಾನ?
ಏನು ಹೇಳಕತ್ತ ನೋಡಲ್ಲ.
ನನಗೆ ಬಡಿಯಾಕತ್ತಾನ ಯಾಕ? ಯಾಕ? ಹಾಂ
ನೋಡ ದಾರ ನೋಡಲ್ಲ.
ಹ್ಞೂ, ದಾರ ಹ್ಞೂ ಜಗ್ಗಿ ಅದ ಬಿಡಪ್ಪ ದಾರ. ದಾರ ಭಾಳ ಅದಾವು. ಜಕ್ಕೋ ಬೇಡ, ಇದಾಕತ್ ಬಿಗಿ ಆಕೈತಿಲ್ಲ, ಹಂಗೆ ಜೊಕ್ಕೆ ಬೇಡ. ಹ್ಞೂ, ಬಿಗಿ ಹಾಕೈತೆ ನೋಡ್ರಿ ರೇಷ್ಮಾ ಅದ.
ಮುಂಜಾನೆ ಬ್ಯಾಗ ಕಟ್ಟಿದ್ದೆ
ಹಾಂ, ನಮ್ಮ ಅತ್ತಿ ಬಂದಾಳ್ರಿ.
ಲೈಟ್
ಒಂದು ಸ್ವಲ್ಪ ಫ್ಯಾನಿಂದ ಇದಕ್ಕೆ ಕುತ್ಕೊಂಡಿದ್ರಿಪ್ಪ, ಇಲ್ಲಿನ ಕರೆಂಟ್ ಹೋತ.
ಎದ್ದು ಹೋತ
ಕರೆಂಟ್ ಮಳಿ ಬಂದು ನಿಂತಂಗೆ ಆತು ಬಿಡು. ಮತ್ತೆ ಏನು ಕತ್ಲ ಇವ ಹೊರಗ ಪರಗ ಎಲ್ಲ ಕುಡೆ ಸೊಳ್ಳಿ ಬಿಡ್ಬೇ ಇವ.
ಹೊರಗೆ ಗಾಳಿ ಐತಿ ಬೇ. ಅಲ್ಲ, ಹೊರಗೆ ಏಯ್ ಸೊಳ್ಳಿಲ್ಲ ಈಗ, ಒಟ್ಟು ಕಡಿಮೆ ಆಗ್ಯಾವ.
ಸೊಳ್ಳಿಲ್ಲ ಇವ ಈಗ.
ಇಲ್ಲನ?
ಭತ್ತ ಕೊಯ್ಯಕತ್ತಾರ ಕಡಿಮೆ.
ಸೊಳ್ಳಿಲ್ಲ.
ಹಾಂ ಹಾಂ,
ಭತ್ತ ಹಚ್ಚಿದಾಗ ಜೋರವು.
ಹೌದನ?
ಹ್ಞೂ.
ಊಟ ಮಾಡನ್ರಿಪ್ಪ, ಏನು ಮಾಡ್ಯಾರೇನು ನೋಡನ್ರಿ. ಉಂಡು ಗಪ್ಪನಂಗ ಮಕ್ಕೊಂಬಿಡನ್ರಿ, ಯಾಕಂತಂದ್ರೆ ಭಾಳ ಸುಸ್ತಾಗತೈತ್ರಿ ಜೀವಕ್ಕೆ.
ये बस्ता नहीं बस्ता बस
ಹಾಂ,
ಶಾವಿಗೆ ಬಸ್ತಾಳಂತ್ರಿ ಈಕಿ. ಅಮ್ಮ ಸಣ್ಣ ಪ್ಲೇಟ್ನ ಹಾಕ್ಬೇಕಿಲ್ಲ ಅವನ್ನ.
ಸಣ್ಣ ಪ್ಲೇಟ್ ಎಲ್ಲೆಲ್ಲಿ ಆಗ್ಯಾವ ತಡಿಯ.
ಅದಕ್ಕೆ ಪುಟಾಣಿ ಹಿಟ್ಟು ಆಗ್ಬೇಕು, ಕೊಬ್ಬರಿ ಆಗ್ಬೇಕು.
ಕೊಬ್ಬರಿ ಬಂತಿತ್ತು, ಕೊಬ್ಬರಿ ಇರ್ತೀನಿ.
ಹಾಂ, ಅದಕ್ಕೆಲ್ಲ ಆಗ್ಬೇಕು. ಹ್ಞೂ, ತತ್ತಿ ಆಮ್ಲೆಟ್ ಹಾಕ್ಯಾಳ್ರಿ, ಮೆಣ್ಸಿನ್ಕಾಯಿ ಕರ್ದಾಳ, ಕೊಬ್ಬರಿ ಹೆರ್ಜಿಟ್ಟಾಳ, ಸಕ್ಕರೆ,
ಸಕ್ಕರೆ ಐತಿ, ಸಕ್ಕರೆ ತಗೋ. ಇಲ್ಲ ಇಲ್ಲ.
ಹ್ಞೂ, ಹಪ್ಪಳ, ಸ್ಯಾಂಡ್ಗೆ ನೋಡ್ರಿ.
और
ಹಾಂ, ಬಂದದ್ದು ಸಾರ್ಥಕ ಆತಂತ್ರ ನಮ್ಮ ಆಸಿಫ. ವಿಟ್ಲಾಪುರಕ್ಕೆ ಬಂದು ಸಾರ್ಥಕ ಆತ ಒಟ್ಟು ನನ್ನ ಮಗ. ಹ್ಞೂ
ಏ ನಮ್ಮ ನಮ್ಮ ತಮ್ಮ ಚೆನ್ನಾಗಿ ಖುಷಿ ಇರ್ಬೇಕು ಅಷ್ಟೇ ಸಾಕು ನಮ್ಗೆ.
ಹ್ಞೂ, ಖುಷಿ ಇರ್ದಂತ ತಗೋರ್ವ. ನಿಮ್ಮ ತಮ್ಮಗಿಂಥದ್ದೆಲ್ಲ ಇತ್ತಂದ್ರೆ ಮತ್ತೇನೈತಿ, ಫುಲ್ ಖುಷಿ ಅವ.
ಇಲ್ಲೇ ದಹಿ ಮಂಗಳ ಹಾಕ್ಬೇಕು.
ಎದಕ್ಕೆ?
ಮೊಸರು ಮೊಸರು ಉಣ್ತಾನ ಅಂತೇಳಿ ಮೊಸರು ತರ್ಸೇನಿ.
ಹಾಂ, ಇಲ್ಲ ಬಿಡ, ಈಗ ಸಾರಕೊಂತಾನ ಅವನ ರೇಷ್ಮಾ, ಸಾರಕೊಂತಾನ ಬಿಡ ಅವನ.
ಹ್ಞೂ
ಹುಳಿ ಆಗಿದ್ದಿತ್ತು ಅದು, ಹುಳಿ ಆಗಿದ್ದಿತ್ತು ಈಗ ಅದು ಮೊಸರು ಬೆಳಗ್ಗೆಯಿಂದ.
ಅಕ್ಕ, ನಿನಗೇನು ಬೇಕು ನೋಡು. ಏನು ಆಗಲೇ ಅಲ್ಲಿ ಬಿಲ್ ಕುಂಕುಮ ಕಡೆ ಇಸ್ಕೊಂಡಿದ್ದೆ.
ಹೌದನ?
तुम इसमें क्या बात करना है?
ಕ್ಯಾ ಶಕ್ಕರ್ ದಾಲ್ ದಿಂದೆ
ಹಾಂ, ಹಾಕ್ಬಿಡು ಅವಂಗದ್ರ ಸಕ್ರೆ, ಸ್ವಲ್ಪ ಕೊಬ್ಬರಿ ಸುಸ್ಲ, ತುಪ್ಪ ಹಾಕ್ಬಿಡು. ತುಪ್ಪ ಐತೇನಿಲ್ಲ?
ಐತಿ.
ಹ್ಞೂ, ತುಪ್ಪ ತುಪ್ಪ ಹತ್ರ
चमचे।
ಚಮಚ ಎಲ್ಲ ದಿಂದೆ
ಚಲೋ ಆಕೈತಿ.
हम्म।
ಹ್ಞೂ, ಸೊ ಸ್ವಲ್ಪ ಹಾಕ.
ಉಣಾಕ ಟೇಸ್ಟ್ ಬರ್ಬೇಕಾದ. ಹ್ಞೂ
ದೇಸಿ ಗಿರಿ ಅದು, ಮನೆಗಿನ ಬೆಣ್ಣೆ, ಟೇಸ್ಟ್ ಭಾಳ ಇರ್ತೈತ್ರಿ ಅದು.
ಏ दूध डालेंगे इसमें जरा दूध ले.
नको बस।
ನಮ್ಮ ಅತ್ತಿ ನೋಡ್ರಿ ರೊಟ್ಟಿ ಹಾಗಲಕಾಯಿ ಪಲ್ಯ ಕೊಟ್ಟು ಕಸಾಡ್ರಿ.
वो आमलेट है. ಏ ನಿಂದು ಮ್ಯಾಲಿಂದ ಐತಿಲ್ಲ,
ನನಗೆ ಎರಡು ರೊಟ್ಟಿ ಬೇಡ, ಒಂದೇ ರೊಟ್ಟಿ ಕೊಡೋದ್ರಾಗ ಸಾಕು.
ತಿನ್ ಚೇಚಿ.
ಒಂದೇ ಕೊಡುವ ಸಾಕು.
ಹಾಗಲ್ಕಾಯಿ ತಕೊಂಡ್ ನಿನಗೆ ಉಂತಿಲ್ಲ ಹಾಗಲ್ಕಾಯಿ ಪಲ್ಯ ಮತ್ತೆ ತಕೊಂಡ್ ಸ್ವಲ್ಪ ಸ್ವಲ್ಪ ಕೊಡು ನಂಗೆ ಸಾಕು.
ಇತ್ತು. ಹಾಗಲ್ಕಾಯಿ ಕರ್ದದ ಅದು.
ಕರ್ದಾರ್ನ ಇಷ್ಟು ಚಂದಾಗಿ ಇಷ್ಟಾಗಿದ್ದವ ಇವು.
ಏನಾಯ್ತು ನಮ್ಮ
ಚಲೋ ಫ್ರೈ ಮಾಡ್ಬೇಕು ಅವನ ಅಂದ್ರೆ ಚಲೋ ಆಕೈತಿ ಅದು.
ಪಾತಾಕಿಗೆ ಇಲ್ಲ ಎಂತ ಚಲೋ ಆಗ್ಯಾವ ಅನ್ಬೇಕು ಈಗ ನೀನು.
ಹೌದನ? ಅಂದ್ರೆ ಮತ್ತೆ ನಾಳೆ ಏನಾರು ಕೊಡ್ತಾಳ?
ಇಲ್ಲ ಅಂದ್ರಿಲ್ಲ, ಇವತ್ತು ಕ್ಯಾನ್ಸಲ್.
ಹಾಂ, ಕ್ಯಾನ್ಸಲ್ ಹಾಕಿನೇ ಇಲ್ವಾ, ಚಲೋ ಆಗೈತೆ ಅಂತ ಹೇಳ್ದೇನು.
ಹ್ಮ್ ನಾವು ನಿಮಗೆ ಕೊಡ್ತಾಳ ಶಾವಂಗಿ.
ಇವ ಶಾವಿಗೆ ಇಲ್ಲೋಡ ಒಲ್ಲೆ ಅಂದ್ರೆ ಮತ್ತೆ ಇದಾಗುತ್ತೆ. ಇಷ್ಟಿಷ್ಟು ಇಡು ನಂಗೆ ಇಡು.
ಏ ಯಾಶಿಲ್ಲ.
ಬೇಡ ಬೇಡ, ನನಗೆ ಇಷ್ಟ ಇಡು, ಆ ಕಡೆ ತೊಗೊಂಬಿಡಂಗೆ ಬೇಡ ನನಗೆ ಸಾಕು, ಅಷ್ಟು ತೊಗೊಂಬಿಡವನ.
ಏ ನಮ್ಮ ಚಾಚಿ ಈತ ಚಾಚಿ
ಬೇಡಮ್ಮ ಒಲ್ಲೆ ನಾನು ಒಲ್ಲೆ ಮತ್ತೆ ತೆಗಿಯವನ್ನ ತೆಗಿ, ಅರ್ಧ ಭಾಳ ತೆಗಿನ ಜಾಸ್ತಿ. ಹ್ಞೂ ಸಾಕಷ್ಟ, ಇನ್ನೂ ಅವು ಜಾಸ್ತಿ ಯಾಕೆ ಒಲ್ಲೆ ಇವ
ಉಣ್ಬೇಕು ಚಾಚಿ ಸೀನ ನೋಡಲ್ಲ ಎಷ್ಟಾಗ ನಾ ಬಸ್ ಈಗ.
ಉಣೋ ತಗೋರಿ ನಿಮ್ಮ ಬೆಳಗ್ಗೆ ಒಗ್ಗರಣೆ ಕೊಡಂತ ಅದನ್ನ ಉಪ್ಪಿಟ್ಟು ಆಕತಿ. ಸ್ವಲ್ಪ ಹಾಕೊಂಡ್ಬಿಡು ಸಾಕು,
ಮಮ್ಮಿ ಅಕ್ಕಿ ಎಲ್ಲ ಹುಡುಗ್ಲ.
ಸ್ವಲ್ಪ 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 ಒಂದು ಚಮಚ ಕೊಟ್ಬಿಡು, ಒಂದು ಐತೇನಿಲ್ಲ. ಹ್ಞೂ ಬಿಡು ಸಾಕು ಬಿಡು. ಆತ ಏನು ಹಾಲು ಹಾಕ್ಬೇಕಿನ್ನ ಅದಕ್ಕೆ?
ಹಾಲು ಹಾಕ್ಲೆ?
ಹ್ಞೂ ಹಾಕೊಂದು ನೀ ಹಾಕು, ಸ್ವಲ್ಪ ಹಾಕು. ಹ್ಞೂ ಬಿಡು ಸಾಕು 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 ಸಾಕು. ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾತ್ರಿ Please Subscribe ಮಾಡ್ಕೊರಿ, ನಾನು ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.